ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಬಿಗ್ಬಾಸ್ ಮನೆಯಲ್ಲಿ ಈಗ ತಾನೇ ನಿಧಾನಕ್ಕೆ ಹೀಟ್ ಶುರುವಾಗಿದೆ. ಕಳೆದ ಬಾರಿಗೆ ಹೋಲಿಸಿಕೊಂಡ್ರೆ ಈ ಬಾರಿ ಏನೂ ಇಲ್ಲ. ಯಾಕಂದ್ರೆ ಕಳೆದ ಬಾರಿ ಇಷ್ಟೊತ್ತಿಗಾಗಲೇ ಬಿಗ್ಬಾಸ್ ಮನೆ ರಣಾಂಗಣ ಆಗಿತ್ತು. ಲಾಯರ್ ಜಗದೀಶ್ ಅಬ್ಬರಕ್ಕೆ ಇಡೀ ಮನೆಯೇ ನಲುಗ್ ಹೋಗಿತ್ತು. ಲಾಯರ್ ಜಗದೀಶ್ ಇರೋ ಮೂರು ವಾರಗಳ ಕಾಲ ಬಿಗ್ಬಾಸ್ ಸಿಕ್ಕಾಪಟ್ಟೆ ಸದ್ದು ಮಾಡಿತ್ತು. ಬಹುಶಃ ಬಿಗ್ಬಾಸ್ ಇತಿಹಾಸದಲ್ಲಿ ಮೊದಲ ವಾರವೇ ಅಷ್ಟು ದೊಡ್ಡ ಮಟ್ಟಕ್ಕೆ ಪಿಕಪ್ ತೆಗೆದುಕೊಂಡಿದ್ದು ಸೀಸನ್ ಹನ್ನೊಂದು ಮಾತ್ರ ಅನ್ಸುತ್ತೆ. ಈ ಬಾರಿ ಸ್ವಲ್ಪ ಡಲ್ ಹೊಡಿತಾ ಇದೆ. ಸ್ಪರ್ಧಿಗಳ್ಯಾರು ಹೇಳ್ಕೊಳ್ಳೋ ಮಟ್ಟಿಗೆ ಸದ್ದು ಮಾಡ್ತಾ ಇಲ್ಲ. ಜಗಳ ಇಲ್ಲ, ಗಲಾಟೆಯೂ ಇಲ್ಲ, ಕೊನೆಗೆ ಕಾಮಿಡಿಯೂ ಇಲ್ಲ. ಗಿಲ್ಲಿ ನಟ ಒಬ್ಬ ಆಗಾಗ ಮನರಂಜನೆ ಕೊಡೋದು ಬಿಟ್ರೆ ಇಡೀ ಬಿಗ್ಬಾಸ್ ಸಪ್ಪೆ ಹೊಡೆಯೋದಕ್ಕೆ ಶುರುವಾಗಿದೆ. ಬಿಗ್ಬಾಸ್ ಅಂದ್ರೇನೆ ಜಗಳ, ಗಲಾಟೆ, ಸಣ್ಣ ಸಣ್ಣ ವಿಷಯಕ್ಕೂ ಮನಸ್ತಾಪ ಸೃಷ್ಟಿಯಾಗುತ್ತೆ. ಆದ್ರೆ ಈ ಬಾರಿ ಇದ್ಯಾವುದನ್ನ ಕೇಳ್ಬೇಡಿ. ಹೀಗಾಗಿ ಬಿಗ್ಬಾಸ್ ನೋಡೋ ವೀಕ್ಷಕರಿಗೂ ಕೂಡ ಹೇಳ್ಕೊಳ್ಳೋ ಮಟ್ಟಿಗೆ ಎಂಟರ್ಟೈನ್ಮೆಂಟ್ ಸಿಗ್ತಾ ಇಲ್ಲ. ಹೀಗಾಗಿ ಬಿಗ್ಬಾಸ್ ನೋಡೋ ವೀಕ್ಷಕರಿಗೂ ಕೂಡ ಹೇಳ್ಕೊಳ್ಳೋ ಮಟ್ಟಿಗೆ ಎಂಟರ್ಟೈನ್ಮೆಂಟ್ ಸಿಗ್ತಾ ಇಲ್ಲ. ಇದೇ ಕಾರಣಕ್ಕೆ ಈ ವಾರ ಬಿಗ್ ಎಲಿಮಿನೇಷನ್ ನಡೆಯೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನೊಂದು ದಿನದಲ್ಲೂ ಮೂವರು ಸ್ಪರ್ಧಿಗಳು ಬಿಗ್ಬಾಸ್ ಮನೆಯಿಂದ ಹೊರ ಹೋಗ್ತಾರೆ ಅನ್ನೋ ಗುಸುಗುಸು ಶುರುವಾಗಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ಬಾಸ್ ಅನ್ನೋದು ವ್ಯಕ್ತಿತ್ವದ ಆಟ. ವ್ಯಕ್ತಿತ್ವದ ಜೊತೆ ಮನೋರಂಜನೆ ಇರಬೇಕು, ನಾನು ಅನ್ನೋದಿರಬೇಕು. ಆದ್ರೆ ಈ ಬಾರಿ ಬಂದಿರೋ ಸ್ಪರ್ಧಿಗಳು ಕೊಂದ್ಕೊಂಡ್ ಹೋದ್ರೆ ಸಾಕು ಅನ್ನೋ ಮಟ್ಟಿಗೆ ಬಂದಿದ್ದಾರೆ. ನಟಿ ಅಶ್ವಿನಿ ಗೌಡ ಒಬ್ರು ರೆಬೆಲ್ ಆಗೋದು ಬಿಟ್ರೆ ಬೇರೆ ಯಾರೂ ಕೂಡ ಆ ಮಟ್ಟಿಗಿನ ಅಗ್ರೆಸಿವ್ ಇಲ್ಲ. ಗುಂಪಲ್ಲಿ ಗೋವಿಂದ ಅನ್ನೋರೇ ಜಾಸ್ತಿ. ಹೀಗಾಗಿ ಈ ವಾರ ಮೂವರು ಸ್ಪರ್ಧಿಗಳು ಕಿಕ್ಔಟ್ ಆಗ್ತಾರೆ ಎನ್ನಲಾಗ್ತಾ ಇದೆ. ಬಿಗ್ಬಾಸ್ ಸೀಸನ್ ಹನ್ನೆರಡಕ್ಕೆ ಒಟ್ಟು ಹತ್ತೊಂಬತ್ತು ಸ್ಪರ್ಧಿಗಳು ಎಂಟ್ರಿ ಕೊಟ್ಟಿದ್ರು. ಬಿಗ್ ಬಾಸ್ ನ ಇಷ್ಟು ಸೀಸನ್ ನಲ್ಲಿ ಮೊದಲ ಬಾರಿಗೆ ಇಷ್ಟು ಜನ ಬಂದಿದ್ದು ಇದೇ ಮೊದಲು. ಇಷ್ಟು ವರ್ಷ ಹದಿನೈದರಿಂದ ಹದಿನಾರು ಸ್ಪರ್ಧಿಗಳು ಮಾತ್ರ ಬರ್ತಾ ಇದ್ರು. ಆದ್ರೆ ಈ ಬಾರಿ ಬರೋಬ್ಬರಿ ಹತ್ತೊಂಬತ್ತು ಸ್ಪರ್ಧಿಗಳನ್ನ ಕರ್ಕೊಂಡ್ ಬಂದಿದ್ರು. ಆದ್ರೆ ಅದ್ರಲ್ಲಿ ಒಬ್ಬ ಸ್ಪರ್ಧಿ ರಕ್ಷಿತಾ ಶೆಟ್ಟಿಯನ್ನ ಬಂದ ದಿನವೇ ಮನೆ ಕಳಿಸಿದ್ರು. ಬಿಗ್ ಬಾಸ್ಗೆ ಕಾಲಿಟ್ಟ ಎರಡು ಮೂರು ಗಂಟೆಯೊಳಗೆ ಬಿಗ್ ಬಾಸ್ ನಿಂದ ಎಲಿಮಿನೇಟ್ ಮಾಡಿದ್ರು. ಇದು ದೊಡ್ಡ ವಿವಾದಕ್ಕೂ ಕಾರಣ ಆಗಿದೆ. ಇದು ಕರಾವಳಿ ಜನರಿಗೆ ಮಾಡಿದ ಅಪಮಾನ. ಎರಡೇ ಗಂಟೆಯಲ್ಲಿ ಒಬ್ಬ ಸ್ಪರ್ಧಿಯನ್ನ ಮನೆಯಿಂದ ಹೊರ ಹಾಕೋದಾದ್ರೆ ಬಿಗ್ ಬಾಸ್ಗೆ ಕರ್ಸ್ಕೊಂಡಿದ್ಯಾಕೆ? ಈ ರೀತಿ ಅವಮಾನ ಮಾಡಿ ಕಳ್ಸೋದ್ಯಾಕೆ? ಅದ್ರಲ್ಲೂ ಬಿಗ್ ಬಾಸ್ನ ಪ್ರತಿಯೊಬ್ಬ ಸ್ಪರ್ಧಿಯನ್ನ ಹೊರ ಹಾಕಬೇಕು ಅಂದ್ರೆ ಜನರ ವೋಟ್ಗಳೇ ಪ್ರಮುಖವಾಗಿರುತ್ತೆ ಅಂತಾರೆ.
ಆದ್ರೆ ರಕ್ಷಿತಾರನ್ನ ಹೊರ ಹಾಕುವಾಗ ವೋಟಿಂಗ್ ಇರ್ಲಿಲ್ಲ, ಇನ್ನೊಂದಿರ್ಲಿಲ್ಲ. ಸ್ಪರ್ಧಿಗಳೇ ಒಬ್ರನ್ನ ಹೊರ ಹಾಕಬೇಕು ಅಂದ್ರೆ ಯಾರನ್ನ ಆಯ್ಕೆ ಮಾಡ್ತಾರೆ ಅನ್ನೋದು ಬಿಗ್ ಬಾಸ್ಗೂ ಚೆನ್ನಾಗಿ ಗೊತ್ತಿತ್ತು. ಈಗ ಬಿಗ್ ಬಾಸ್ ನ ಮೊದಲ ವಾರ ಮುಗಿಯೋದಕ್ಕೆ ಬಂದಿದೆ. ಹೀಗಾಗಿ ಈ ವಾರ ರಕ್ಷಿತಾ ಜೊತೆ ಇನ್ನಿಬ್ರು ಹೊರ ಹೋಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಆತ್ಮೀಯರೇ, ಈ ಬಾರಿಯ ಬಿಗ್ ಬಾಸ್ ಸಿಕ್ಕಾಪಟ್ಟೆ ಡಿಫ್ರೆಂಟ್ ಆಗಿದೆ. ಬಿಗ್ ಬಾಸ್ ನ ಮೂರನೇ ವಾರದಲ್ಲೇ ಒಂದು ಸುತ್ತಿನ ಫಿನಾಲೆ ನಡೆದಿದೆ. ಹೀಗಾಗಿ ಸ್ಪರ್ಧಿಗಳು ಕೂಡ ಸಿಕ್ಕಾಪಟ್ಟೆ ಉತ್ಸುಕರಾಗಿದ್ದಾರೆ. ಅದ್ರಲ್ಲೂ ಈ ಮೂರ್ ವಾರದೊಳಗೆ ಹೇಗ್ ಬೇಕಾದ್ರೂ ಯಾವಾಗ್ ಬೇಕಾದ್ರೂ ಎಲಿಮಿನೇಷನ್ ನಡೀಬಹುದು ಅಂತ ಈಗಾಗ್ಲೇ ಬಿಗ್ ಬಾಸ್ ಎಚ್ಚರಿಕೆ ನೀಡಾಗಿದೆ. ಅಲ್ಲಿಗೆ ವಾರದ ಕೊನೆಯಲ್ಲೇ ಎಲಿಮಿನೇಷನ್ ನೀಡಬೇಕು ಅನ್ನೋದಿಲ್ಲ, ಮಿಡ್ ನೈಟ್ ಎಲಿಮಿನೇಷನ್ ಆಗಬಹುದು. ಒಂದೇ ಬಾರಿಗೆ ಎರಡು ಮೂರು ಜನರನ್ನು ಕಳಿಸಬಹುದು. ಬಿಗ್ ಬಾಸ್ ಶುರುವಾಗಿ ಆರ್ ದಿನ ಆಯ್ತು. ಈ ಆರ್ ದಿನದಲ್ಲಿ ಆಕ್ಟಿವೇ ಇಲ್ಲದ ಸ್ಪರ್ಧಿಗಳು ಅಂದ್ರೆ ಮೊದಲು ಕಣ್ಣಿಗೆ ಕಾಣೋದು Chandraprabha, dog Satish, R J Amit. ಈ ಮೂವರ ಜೊತೆಗೆ ಸಿಂಗರ್ ಮಾಳು ಕೂಡ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನುವಂತಾಗಿದೆ. ಹೀಗಾಗಿ ಈ ನಾಲ್ವರಲ್ಲಿ ಯಾರೇ ಬಿಗ್ ಬಾಸ್ ಮನೆಯಿಂದ ಹೊರ ಹೋದ್ರೂ ಅನುಮಾನ ಇಲ್ಲ. ಮೂರ್ ವಾರಕ್ಕೆ ಒಂದ್ ಸುತ್ತಿನ ಫೈನಲ್ ನಡೆಯೋದ್ರಿಂದ ಮೂರ್ ವಾರದ ನಂತರ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳ ಎಂಟ್ರಿ ಆಗಲಿದೆ. ಹೀಗಾಗಿ ಮೂರ್ ವಾರದೊಳಗೆ ಎರಡ್ ಮೂರು ಸ್ಪರ್ಧಿಗಳು ಹೊರ ಹೋಗೋದು ಕಾಯಂ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ.